ನಮಸ್ಕಾರ ಸ್ನೇಹಿತರೆ, ಒಂದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ತನ್ನ ಹಾಗಲಕಾಯಿ ಅಂತಾರೆ. ಇದು ನಾವು ಆಗಾಗ ಸೇವನೆ ಮಾಡ್ತಾ ಬಂದರೆ ಮಧುಮೇಹವನ್ನು ದೂರ ಇಡುತ್ತದೆ. ಇದರ ರಸವನ್ನು ಸೇವನೆ ಮಾಡ್ತಾ ಬಂದರೆ BP ದೂರ ಆಗ್ತದೆ. ಇದನ್ನು ಪಲ್ಯವನ್ನು ಸೇವನೆ ಮಾಡ್ಕೊತಾ ಬಂದರೆ ಅನೇಕ ರೀತಿಯ ಕಾಯಿಲೆಗಳನ್ನು ದೂರ ಮಾಡ್ತದೆ. ಅಷ್ಟು ಶಕ್ತಿ ಈ ಒಂದು ಕಾಯಿಗೆ ಇದೆ. ಅದನ್ನು ನಾವು ಇದನ್ನು ಸೇವನೆ ಮಾಡ್ತಾಯಿಲ್ಲ. ಕಹಿ ಹಂಗೆ ಹಿಂಗೆ ಅಂತ ಇದು ಮಾಡ್ಕೊತಾರೆ. ನಾಲಿಗೆಗೆ ರುಚಿ, ಹೊಟ್ಟೆಗೆ ಕಹಿ, ನಾಲಿಗೆ ಕಹಿ ಹೊಟ್ಟೆಗೆ ರುಚಿ ಅಂತೆ. ನಾವೇನು ಮಾಡ್ತಾಯಿದ್ದೀವಿ? ರಿವರ್ಸ್ ಮಾಡ್ಕೊತಾ ಇದ್ದೀವಿ. ಕಹಿ ಎಂಬುದೇ ಆಗಲ್ಲ ನಮಗೆ. ಕಹಿ ಸೇವನೆ ಮಾಡಬೇಕು. ಕಹಿ ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟೋ ಉಪಯೋಗಗಳಿದೆ. ಪಲ್ಯವಾಗಿ, ಜ್ಯೂಸಾಗಿ, ಯಾವುದೋ ಮುಖಾಂತರ ಹೊಟ್ಟೆಗೆ ಹೋಗ್ತಾ ಇದ್ದರೆ ಅಲ್ಲಿ ರಕ್ತದಲ್ಲಿ ಹೋಗಿ ಆ ಪ್ಯಾಂಕ್ರೇಟಲ್ಲಿರುವಂತಹ ಶುಗರ್ ಕಡಿಮೆ ಮಾಡೋದನ್ನು ಸರಿ ಸಮಪಡಿಸಿ ನಮಗೆ ನಮ್ಮ ಆರೋಗ್ಯವನ್ನು ಕಾಪಾಡೋ ಶಕ್ತಿ ಈ ಒಂದು ಹಾಗಲಕಾಯಿ ಇದೆ. ಇದನ್ನು ನಾವು ಆಗಾಗ ಸೇವನೆ ಮಾಡಲೇಬೇಕು, ಮಾಡಬೇಕು. ಮಾಡೋದ್ರಿಂದ ನಮಗೆ ಎಷ್ಟು ಲಾಭಗಳಿದೆ ಸ್ನೇಹಿತರೆ, ಆರೋಗ್ಯದಿಂದ ಲಾಭಗಳಿದೆ ನಮಗೆ ಸ್ನೇಹಿತರೆ. ಆದಷ್ಟು ಇದನ್ನು ಬೆಳೆಯುವಾಗ ಸಾವಯವ ಕೃಷಿಯಲ್ಲಿ ಬೆಳೆಸಬೇಕು ನಾವು. ಅದು ಬಿಟ್ಟು ನಾವೇನು ಮಾಡ್ತೇವೆ, ರಾಸಾಯನಿಕ ಹಾಕಿ ಹಾಕಿ ಆ ರಾಸಾಯನಿಕದಲ್ಲಿ ಬರಬಾರದು. ಈ ಸಾವಯವ ಕೃಷಿ ಅಂದರೆ ನಮ್ಮ ಮನೆ ಹಿಂದೆ ಮುಂದೆ ಇರುವಂಥ ಒಂದು ಪಾಟಲ್ಲಿ ಬೀಜ ಹಾಕ್ಕೊಂಡ್ರೆ ಬೆಳೀತದೆ. ಅದಕ್ಕೆ ಗೊಬ್ಬರ ಹಾಕ್ಕೊಂಡ್ರೆ ಸಾಕು, ತಾನೇ ತಾನೇ ಬೆಳೆದು 1 kg 2 kg ಕೊಡ್ತದೆ. ಚೆನ್ನಾಗಿ ಪಾಟ್ ದಪ್ಪ ಇದು ಸ್ವಲ್ಪ ಪಟೇಲಿದ್ದರೆ ಬೇಜಿನಕಾಯಿ ಕೊಡ್ತದೆ. ಅಂಥದನ್ನು ನಾವು ಬೆಳೆಸ್ಕೊಂಡು ನಾವು ಸೇವನೆ ಮಾಡಬೇಕು ಹೊರತು ರಾಸಾಯನಿಕದಿಂದ ನಾವು ದೂರ ಇರಬೇಕು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಿ. ನಮಸ್ಕಾರ ಸ್ನೇಹಿತರೆ.